ಕುಮಟಾ ಪಟ್ಟಣದ ಕೊಪ್ಪಳಕರವಾಡಿಯ ಡಿ ದೇವರಾಜರಸು ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯದ ಶೌಚಾಲಯದ ಮಲೀನ ನೀರು ಕೊಪ್ಪಳಕರವಾಡಿ ಭಾಗದ ಬಾವಿಗಳಿಗೆ, ಜನವಸತಿ ಪ್ರದೇಶಗಳಿಗೆ ನುಗ್ಗಿ ದುರ್ವಾಸನೆ ಬೀರುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಶೀಘ್ರವಾಗಿ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಕೊಪ್ಪಳಕರವಾಡಿಯಲ್ಲಿ ವಸತಿ ನೀರು ವಸತಿ ಪ್ರದೇಶಗಳಿಗೆ ನುಗ್ಗಿ ಮೂಗು ಮುಚ್ಚಿಕೊಂಡು ಓಡಾಡುವ ಸ್ಥಿತಿ ನಿರ್ಮಾಣವಾಗಿದ್ದು, ಈ ಬಗ್ಗೆ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಭಾಗದಲ್ಲಿ ಸುಮಾರು 50 ಕುಟುಂಬಗಳು ವಾಸವಾಗಿದ್ದು, ಬಾಲಕಿಯರ ವಸತಿ ನಿಲಯದ ಶೌಚಾಲಯದ ಮಲಿನ ನೀರು ನಮ್ಮ ಸುತ್ತಮುತ್ತಲ ಜನವಸತಿ ಪ್ರದೇಶವನ್ನ ಸೇರುತ್ತಿದೆ. ವಸತಿ ನಿಲಯದ ಶೌಚಾಲಯದ ಮಲಿನ ನೀರು ಸೇರ್ಪಡೆಯಾಗುವ ಘಟಕವು ಭರ್ತಿಯಾಗಿ ವಸತಿ ನಿಲಯದ ಮುಂಭಾಗದಲ್ಲಿಯೇ ದುರ್ವಾಸನೆ ಎದ್ದು ಗಬ್ಬು ನಾರುತ್ತಿದೆ. ಇದರಿಂದಲೂ ಹಗಲು ವೇಳೆಯಲ್ಲಿಯೇ ಸೊಳ್ಳೆ ಕಾಟ ಹೆಚ್ಚಾಗಿದೆ. ಘಟಕ ಭರ್ತಿಯಾದ ನೀರು ವಸತಿ ನಿಲಯದ ಆವರಣ ಹಾಗೂ ತಗ್ಗು ಪ್ರದೇಶದಲ್ಲಿನ ಕೊಪ್ಪಳಕರವಾಡಿ ಪ್ರದೇಶಕ್ಕೆ ಹರಿದು ಬರುತ್ತಿದೆ. ಈ ಮಲಿನ ನೀರು ಮಳೆ ಬಂದಾಗ ನಮ್ಮ ಪ್ರದೇಶದಲ್ಲಿ ವಾಸವಿರುವ ಜನವಸತಿ ಪ್ರದೇಶಗಳಿಗೆ ನುಗ್ಗುತ್ತಿರುವುದರಿಂದ ಜನರು ಇನ್ನಿಲ್ಲದ ಹಿಂಸೆ ಅನುಭವಿಸುತ್ತಿದ್ದಾರೆ.
ಸಂಡಾಸು ನೀರು ಬಿಟ್ಟು ಕೊಟ್ಟರೆ ನಾವು ಇರುವುದು ಹೇಗೆ? ಮನೆಯೊಳಗೆ ಎಲ್ಲರೂ ನೀರು ವಾಸನೆ ಮತ್ತು ನುಸಿ ಆ ನಮೂನೆ ತುಂಬ ಹೋಗೋದೆ. ಸಣ್ಣ ಮಕ್ಕಳವ್ರೆ ನಮ್ಮ ಮನೇಲಿ, ಊಟ ಕೂತ್ರವರು ವಾಸನೆ ಬರ್ತದೆ. ಈಗ ಮುಂದೆ ಬದಿಗೆ ನಮ್ಮನೆ ಗಲೀಜು ನೀರು ಬಿಟ್ಟು ಕೊಟ್ಟರೆ ಯಾರು ಸುಮ್ಮನೆ ಉಳಿತಿರ್ತಾರೆ ನೀವು ಹೇಳಿ? ಹಾಂ, ನಾವು ಯಾರಿಗಂತ ಹೇಳಬೇಕು? ಅವ್ರ ಮೇಲ್ದವ್ರಿಗೆ ಅವ್ರಿಗೆಲ್ಲ ಹೇಳಾಯಿತು, ಮಾಡಾಯಿತು, ಎಲ್ಲ ಮಾಡಾಯಿತು. ಅವ್ರು ಮಾತ್ರ ಇದು ಬಂದ್ ಮಾಡೋದಿಲ್ಲ, ಇದೇ ಥರ ಮಾಡ್ತೇ ಉಳಿತರು.
ಕುಡಿಯೋ ನೀರು ಕ್ಲೀನ್ ಇಲ್ಲ ಬಾವಿ.
ಕುಡಿಯೋ ನೀರು ಬಾವಿ ಇದೆ, ಅದನ್ನು ಚೊಕ್ಕ ಇಲ್ಲ.
ಹೇಳಾಯ್ತು ಅದು.
ಅದಕ್ಕೆ ಅರ್ಜಿ ಕೊಟ್ಟಾಯ್ತು, ಎಲ್ಲ ಆಯಿತು, ಚೊಕ್ಕ ಇಲ್ಲ, ಏನಿಲ್ಲ. ಆದರೂ ಗಾಳಿಸ್ಕೊಂಡೇ ಕುಡಿತಾರೆ ನಾವು.
ಈ ಮಲಿನಯುಕ್ತ ನೀರಿನಿಂದಾಗಿ ಚಿಕ್ಕ ಮಕ್ಕಳಿಗೆ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಹೆಚ್ಚಿದೆ. ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳು ಕಾಣಿಸಿಕೊಳ್ಳುವ ಭಯ ಸ್ಥಳೀಯರಲ್ಲಿ ಆವರಿಸಿದೆ. ಇಷ್ಟಕ್ಕೂ ಯಾವೊಬ್ಬ ಅಧಿಕಾರಿಯೂ ಸಹ ಗಮನಹರಿಸುತ್ತಿಲ್ಲ ಎಂದು ಆರೋಪ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಸ್ಥಳೀಯರಾದ ನಾವು ಹಲವು ಬಾರಿ ವಸತಿ ನಿಲಯದ ಅಧೀಕ್ಷಕ ಭವ್ಯ ಅವರಲ್ಲಿ ಹೇಳಲಾಗಿದೆ. ಆದರೂ ಅವರು ಗಮನ ಕೊಡುತ್ತಿಲ್ಲ, ಕೆಲಸಗಾರರು ಸಿಗುತ್ತಿಲ್ಲ ಎನ್ನುತ್ತಲೇ ಕಾಲಹರಣ ಮಾಡಿದ್ದಾರೆ. ಶೌಚಾಲಯದ ನೀರು ನೇರವಾಗಿ ಮನೆ ಬಾಗಿಲಿಗೆ ಬರುತ್ತದೆ. ನಾವು ನರಕ ಯಾತನೆ ಅನುಭವಿಸುತ್ತಿದ್ದೇವೆ. ಮನೆಯಲ್ಲಿ ಕುಳಿತುಕೊಳ್ಳುವುದು ಕಷ್ಟವಾಗಿದೆ. ದುರ್ವಾಸನೆಯಿಂದ ನಾವು ಜೀವನ ಮಾಡುವುದೇ ಕಷ್ಟವಾಗಿದೆ. ನಮ್ಮ ಸಮುದಾಯವನ್ನೇ ನಿರ್ಲಕ್ಷಿಸಿದಂತೆ ತೋರುತ್ತಿದೆ. ಸಂಬಂಧಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ತಿಳಿಸಿದ್ರೂ ಶಾಶ್ವತ ಪರಿಹಾರ ಈವರೆಗೂ ಆಗಿಲ್ಲ. ಮಳೆಗಾಲ ಶುರುವಾಗಿ ಒಂದು ತಿಂಗಳು ಕಳೆಯಿತು. ಇದೀಗ ಮಳೆ ನೀರಿನ ಜೊತೆಗೆ ಈ ತ್ಯಾಜ್ಯ ನೀರು ಸೇರಿ ಮನೆ ಮುಂದೆಲ್ಲ ನೆರೆಯಂತಾಗುತ್ತಿದೆ. ಇದೇ ಸ್ಥಿತಿ ಇತರರಿಗೆ ಆದ್ರೆ ಬಹುಬೇಗ ವ್ಯವಸ್ಥೆಯಾಗುತ್ತಿತ್ತು. ಆದ್ರೆ ನಾವು ಏನು ಪಾಪ ಮಾಡಿದ್ದೇವೆ? ನಮ್ಮ ಕಷ್ಟಕ್ಕೆ ಅಧಿಕಾರಿಗಳು ಸ್ಪಂದಿಸದಿದ್ದಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದು ಸ್ಥಳೀಯರಾದ ಬೇಬಿ ರೇಖಾ ವಾಸುದೇವ್ ರಾಯ್ಕರ್, ಸುಶೀಲಾ ಕಾಶಿನಾಥ್ ಹರಿಜನ್, ದೇವಿ ಸುಬ್ರಾಯ್ ಮಾಜಾಳಿ, ವಾಸುದೇವ್ ರಾಯ್ಕರ್, ದೀಪಾ ಮಾಜಾಳಿ, ಛಾಯಾ ಲೋಕೇಶ್ ಮಾಜಾಳಿ, ಸವಿತಾ ಮೂರೂರು ಇತರರು ಆಗ್ರಹಿಸಿದ್ದಾರೆ.
6 ತಿಂಗಳಾಯ್ತು ನೀರು ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಿ. ಅವ್ರದ್ದು ಇದು ಟಾಯ್ಲೆಟ್ ಟ್ಯಾಂಕಿಂದ ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಗಿ 6 ತಿಂಗಳಾಯ್ತು. ನಾ ರಜೆಗಿಂತ ಮೊದಲೇ ಆ ಮೇಡಮ್ಗೆ ಹೇಳಿದೆ, ಭವ್ಯ ಮೇಡಮ್ಗೆ, ನೋಡಿ ಇದು ನೀವು ಈಗಲೇ ಸರಿ ಮಾಡಿದ್ರೆ ಸರಿ ಆಯ್ತು, ಇಲ್ದಿದ್ರೆ ಬೇರೆ ಕ್ರಮ ಕೈಗೊಳ್ಬೇಕಾಗ್ತದಂತ ಹೇಳಿದೆ. ಆದರೂ ಅವರು ಯಾವುದಕ್ಕೂ ಲಕ್ಷಣೆ ತಕೊಳ್ತಾ ಇಲ್ಲ. ಅಡಿಲ್ಲ ನಮ್ಮ ಕೆಲ್ಸಗಾರ ಸಿಗ್ತಿಲ್ಲ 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 ಹೇಳಿ ಇಷ್ಟು ದಿನ ಕಳೆದ್ರು. ಈಗ ನೋಡಿದ್ರೆ ಅಲ್ಲಿಂದ ಈ ಥರ ನೀರು ಬರ್ತಾ ಇದೆ. ಈಗ ಇಲ್ಲೆಲ್ಲ ಸ್ಟಾಕ್ ಆಗಿ ಈ ಕಡೆ ಮನೆಗೆಲ್ಲ ಬರೋ ಥರ ಇದೆ ಇದು ನೀರು. ಹಾಂ, ಮುನ್ಸಿಪಾಲ್ಟಿಗೂ ಹೇಳಾಯ್ತು. ಅವರಿಗೆ ಹೇಳೋದೇನು, ಕಲ್ ತಂದು ಹಾಕಿದ್ವಿ, ಕ್ಲೀನ್ ಮಾಡ್ತೀವಿ ಕ್ಲೀನ್ ಮಾಡ್ತೀವಿ ಹೇಳ್ತಾರೆ ಅಷ್ಟೇ, ಏನು ಮಾಡೋದೇನು ಇಲ್ಲ. ಈಗ ಇದೇ ಥರ ನಡೀತಾ ಇರೋದೇ ಇದು. ಇದರಿಂದ ರೋಗ ಗೀಗ ಬಂದರೆ ಕಡೆಗೆ ಯಾರು ನೋಡ್ತರು?
ಸಣ್ಣ ಸಣ್ಣ ಮಕ್ಕಳವ್ರೆ.
ಹಾಂ, ಮತ್ತೀಗ ಇಲ್ಲಿ ಹಾಸ್ಟೆಲಲ್ಲಿ ನೀರು ನಿಂತ್ಕೊಂಡಿರೋದ್ರಿಂದ ಆ ಮಕ್ಕಳಿಗೆ ಏನಾದರೂ ಡೆಂಗ್ಯೂ ಮಲೇರಿಯಾ ಬಂದರೆ ಏನು? ಕಡೆ ಕೇಳೋದು ಆಶಾ ಕಾರ್ಯಕರ್ತೆಗೆ ಹೇಳ್ತಾರೆ, ಸರಿಯಾಗಿ ಸರ್ವೆ ಮಾಡಲಿಲ್ಲ ಅಂತ ಕೇಳ್ತಾರೆ. 3 ದಿನದೊಳಗೆ ಸರಿ ಮಾಡಿದರೆ ಚಲೋ ಆಯಿತು.
ಅಂಬೇಡ್ಕರರು ಇರುವುದು ಯಾವುದೋ ಫೋಟೋದಲ್ಲಿ ಅಥವಾ ಜಿಲ್ಲಾಧಿಕಾರಿ ಮುಂದಿರುವ ಪ್ರತಿಮೆಯಲ್ಲಲ್ಲ, ಅವರಿರುವುದು ಲೇಖನಿಯಲ್ಲಿ. ವಿದ್ಯಾಭ್ಯಾಸ ಪಡೆದು ಉನ್ನತ ಹುದ್ದೆಯನ್ನೇರುವುದೇ ಅಂಬೇಡ್ಕರರಿಗೆ ಕೊಡುವ ಗೌರವ ಎಂದು ಮೈಸೂರಿನ ಉರಿಲಿಂಗ ಪೆದ್ದಿಮಠದ ಆಯುಷ್ಮಾನ್ ಜ್ಞಾನಪ್ರಕಾಶ್ ಸ್ವಾಮೀಜಿ ಹೇಳಿದರು. karwar ನಗರದ ಮುರಳೀಧರ್ ಮಠ ರಸ್ತೆಯ ಇಂದಿರಾಕಾಂತ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ನೌಕರರ ಒಕ್ಕೂಟ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರ ಕನಸು ನನ್ನ ಜನ ಸೂಟು ಬೂಟು ಹಾಕಿಕೊಳ್ಳುವಂತಾಗಬೇಕೆನ್ನುವುದಾಗಿತ್ತು. ಅದಕ್ಕಾಗಿ ಅವರು ಎಲ್ಲರನ್ನ ಶಿಕ್ಷಿತರನ್ನಾಗಿಸಲು ಜೀವನದುದ್ದಕ್ಕೂ ಪ್ರಯತ್ನಿಸಿದ್ರು ಎಂದರು. ಅಂಬೇಡ್ಕರ್ ಪಟ್ಟ ಪರಿಶ್ರಮದಿಂದ ಇಂದು ನಾವೆಲ್ಲ ಈ ಸ್ಥಾನದಲ್ಲಿದ್ದೇವೆ. ವಿದ್ಯಾರ್ಥಿಗಳು ಬಾಬಾ ಸಾಹೇಬರ ಬಗ್ಗೆ ತಿಳಿದು ಜ್ಞಾನಿಗಳಾಗಿ ಉನ್ನತ ಹುದ್ದೆಯನ್ನ ಪಡೆಯುವಂತಾಗಬೇಕು ಎಂದು ಹೇಳಿದರು. ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ ಮಾತನಾಡಿ, ಪ್ರತಿಭಾ ಪುರಸ್ಕಾರದಿಂದ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ಹೆಚ್ಚಿಸುವಂತೆ ಮಾಡುತ್ತದೆ. ಸಾಧನೆಗೆ ಪ್ರತಿಭಾ ಪುರಸ್ಕಾರ ದಾರಿದೀಪವಾಗಿರುತ್ತದೆ. ಅಂಬೇಡ್ಕರ್ ಅವರನ್ನ ಇಂದಿಗೂ ಕೇವಲ ದಲಿತ ಪ್ರತಿನಿಧಿಯಾಗಿ ನೋಡುತ್ತಾರೆ, ಇದು ತಪ್ಪು. ಅವರು ಎಲ್ಲಾ ವರ್ಗಕ್ಕೂ ನ್ಯಾಯ ಕೊಟ್ಟ ನಾಯಕರಾಗಿದ್ರು. ಬಾಬಾ ಸಾಹೇಬರು ಮಾನವ ಹುಟ್ಟಿನಿಂದ ಸಾಯುವವರೆಗೆ ಅವರ ಮೇಲೆ ಪ್ರಭಾವ ಬೀರುವ ಎಲ್ಲಾ ಕಾನೂನನ್ನ ಬರೆದಿದ್ದಾರೆ ಎಂದರು.
ನಾವು ಮೂಲ ಶಿಕ್ಷಣ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಮೂರು ಘೋಷಣೆಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದು ಶಿಕ್ಷಣಕ್ಕೆ. ಎಲ್ಲರನ್ನೂ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಉದ್ದೇಶದಿಂದ ಆ ಒಂದು ಘೋಷಣೆಯನ್ನು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ನೀಡಿದರು. ದೇಶ ಕಂಡಂತಹ ವಿಶ್ವದಲ್ಲೇನೆ ಅತ್ಯಂತ ಪ್ರತಿಭಾನ್ವಿತ ಹಾಗೂ ಜ್ಞಾನದ ಸಂಕೇತ ಅಂತ ಹೇಳ್ತಕ್ಕಂಥ ನಮ್ಮ ಮಹಾನ್ ಚೇತನ ಅಂಬೇಡ್ಕರ್ ಅವರು ನಾವು.
ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ, ಇಂಜಿನಿಯರಿಂಗ್ ಸೇರಿ ವಿವಿಧ ಕೋರ್ಸ್ನಲ್ಲಿ ಉತ್ತಮ ಅಂಕ ಪಡೆದ ಜಿಲ್ಲೆಯ ವಿವಿಧೆಡೆಯ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ವೈದ್ಯರಾದ ಶಿರಸಿ ಮೂಲದ ಡಾಕ್ಟರ್ ವಿಶ್ವನಾಥ್ ರೇವಣ್ಕರ್ ಅವರಿಗೆ 2023ನೇ ಸಾಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜೀವಮಾನ ಸಾಧನೆ ಪ್ರಶಸ್ತಿ ಹಾಗೂ ಹಳಿಯಾಳದ ದೀಪಾ ಮಾದರ್ ಅವರಿಗೆ ಆಯುಷ್ಮತಿ ರಮಾಬಾಯಿ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ಪ್ರದಾನಿಸಲಾಯಿತು. ಸಾಮಾಜಿಕ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ನಾವಿ, ನಗರಾಭಿವೃದ್ಧಿ ಕೋಶದ ಕಾರ್ಯನಿರ್ವಾಹಕ ಇಂಜಿನಿಯರ್ ರವಿಕುಮಾರ್, ಕಡಲ ಜೀವವಿಜ್ಞಾನ ಅಧ್ಯಯನ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಜೆಎಲ್ ರಾಥೋಡ್, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ನೌಕರರ ಒಕ್ಕೂಟದ ಅಧ್ಯಕ್ಷ ಜೆಡಿ ಮನೋಜೆ, ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಶಿವಾನಂದ್ ನಾಯಕ್, ಡಿಡಿಪಿಯು ಸತೀಶ್ ನಾಯ್ಕ್, ಆಕಾಶವಾಣಿ ಧಾರವಾಡದ ಹಿರಿಯ ಕಾರ್ಯನಿರ್ವಾಹಕ ಕಾರ್ಯಕ್ರಮಾಧಿಕಾರಿ ಎಚ್ಬಿ ರಾಮಗಡಿ, ಗಣೇಶ್ ಭೀಷ್ಮಣ್ಣನವರ್, ಜಗದೀಶ್ ಓಲೇಕಾರ್ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.